ಈ ತುಲಾಭಾರದ ಹಣ ನಾವು ವೈಯಕ್ತಿಕವಾಗಿ ನಮ್ಮ ಕಾರ್ ಡೀಸೆಲ್ ಬಳಸಲ್ಲ. ಈಗೇನ್ ತುಲಾಭಾರದ ಹಣ ಕೊಡ್ತೀವಿ, ಆ ಹಣವನ್ನ ಹಾಗೇ ಸಂಗ್ರಹ ಮಾಡಿ ಅದನ್ನ ಬಡ ಮಕ್ಕಳ ವಿದ್ಯಾರ್ಥಿಗಳ ಅಭ್ಯಾಸಕ್ಕಾಗಿ ನಾವು ಖರ್ಚು ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸುಮಾರು ಮೂವತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷ ಬಹಳ ಕಡೆ ಶಾಲೆ ತೆಗೆದು ಅದೊಂದು ಬಿಸ್ನೆಸ್ ಆಗ್ಯದ. ಟೀಕಾ ಮಾಡ್ದಂಗ ಆಗ್ತದೆ. ಮತ್ತಂದ್ರ ಬಹಳ ಕಡೆ ಶಾಲೆ ಅಂದ್ರೆ ಬಿಸ್ನೆಸ್. ಒಂದು ರೊಕ್ಕ ಬರ್ಬೇಕಾದ್ರೆ ಒಂದು ಕಲ್ಯಾಣ ಮಂಟಪ ಮಾಡ್ಬೇಕಂತ ಇದ್ರೆ ಶಾಲೆ ತೆಗಿಬೇಕು. ಆದ್ರೆ ಹಾರಕೂಡ ಮಠದಿಂದ ಬಿಸ್ನೆಸ್ಸಿಗಾಗಿ, ವ್ಯಾಪಾರಕ್ಕಾಗಿ ನಾವು ಶಾಲೆ ತೆಗೆದಿಲ್ಲ, ನಮ್ಮ ಬಡ ಭಕ್ತರ ಬಡ ವಿದ್ಯಾರ್ಥಿಗಳ ಉದ್ಧಾರಕ್ಕಾಗಿ ಶಾಲೆ ತೆಗೆದೀವಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಐದುನೂರು ಒಂದು ಸಾವಿರ ವಿದ್ಯಾರ್ಥಿಗಳನ್ನು ಕಲ್ತವರೆಲ್ಲ ನೌಕರಿ ಮಾಡ್ತಾ ಇದ್ದಾರೆ. ಬಹಳ ಪ್ರೀತಿಯಿಂದ ಅವರಿಗೆ ಹಣವನ್ನ ಖರ್ಚು ಮಾಡಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಪ್ರಾರಂಭ ಮಾಡಿ ನಡೀತಾ ಇದ್ದೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನೀವು ಕೊಟ್ಟಿರುವಂತಹ ಹಣ ಹಾರಕೂಡ ಶಿವಯೋಗಿಗೆ ಪಾದಕ್ಕೆ ಅರ್ಪಿಸ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.